ಅವ ಅಲ್ಲ ಮಾರ್ರೆ. ನನಗೆ ಜೋರಾಗ್ತವ ಕಾಣು. ನಾನಿನ್ನ ಅಮ್ಮ. ಎಲ್ಲಿ? ಯಾರದು? ಏ ಕಳ್ಳ, ನಿನ್ನ ಅಮ್ಮ ಎಲ್ಲಿ? ನಿನ್ನ ಅಪ್ಪ ಬೇರೆ ಮದುವೆ ಆಗಿದ್ದ ಮತ್ತೆ? ಹಾ, ಹೌದೇನಾ? ನೀ ಬೇರೆ ಮದುವೆ ಆದ್ಯಾ? ಎಲ್ಲಿ? ಎಲ್ಲ ನಿನ್ನಪ್ಪ? ಅಲ್ಲಿದ್ದ ಕಾನ, ಅಲ್ಲಿದ್ದ ಕಾನ, ಎಂತ ಕಾನ? ನಿಂಗೆ ಎಂತ ಇದ್ದಾರೆ? ನನ್ನ ಮಗ ನೀನು. ಅದಕ್ಕೆ ನಿನ್ನ ಅಪ್ಪನ ಹತ್ರ ಕೇಳ್ಬೇಕಿದ್ರೆ ನೀ ನನ್ನ ಮಗನೇ. ನೀ ಕೇಳು, ಅಪ್ಪನ ಹತ್ರ ಕೇಳು. ಹೌದಾ, ಕದ್ಕೊಂಡೋಗಿ ನಿನ್ನಪ್ಪ. ಎಂತ ಮರೆ, ಬುದ್ಧಿ ಇಲ್ಲ ನಿಂಗೆ. ಹೌದು ಮರೆ, ಯಾರೇ ಇವ? ಯಾರು? ಅವ ಅಲ್ಲ ಮರೆ. ಮಗ ನೀನು ನನ್ನ ಮಗನ. ನಾನು ನನಗೆ ಜೋರಾಗ್ತವ ಕಾಣಂದೆ. ಎಂತ ಕೇಳು, ನೀ ಅಪ್ಪನ ಹತ್ರ ಕೇಳು. ನೀ ನನ್ನ ಮಗನೇ, ನೀ ನನ್ ಜೋರಾಗ್ತಲ್ಲ. ಏನ್ ಜೋರಾಗ್ತ ಮರವ? ನಂಗೆ ಜೋರಾಗ್ತವ ನೋಡಿ ನಿನಗೆ. ಬಾ ಮತ್ತೆ. ಏನ್ ಈ ಗಂಡ? ನನ್ನ ಮಗ ಗಂಡ ಅಲ್ಲ, ನನ್ನ ಮಗಳು ಹೆಣ್ಣ. ನಾನು ಈ ಹೆಣ್ಣು ಅಂದೇಳಿ ನನ್ನ ಮಗು ನನ್ನ ಮಗು ಅಂತ ಹೇಳಿದ್ದು. ನೀ ಗಂಡ
ಹೌದು.
ಸೋಮಾರ, ಇದು ನನ್ನ ಮಗಳು ಹೆಣ್ಣ, ಮಗ ಅಲ್ಲ, ನನ್ನ ಮಗಳು. ನನ್ನ ಮಗಳು ಎಲ್ಲೋದ್ಲ ಕಂಡಿದ್ಯಾ?
ತಡಿ ಆಗ ಕೊಂಡಾಕದ.
ಯಾರು ಕೊಂದಾಕಿದ್ದು?
ಟೈಗರ್.
ಯಾವ ಗಂಡ?
ಟೈಗರ್.
ಯಾವ ಗಂಡ ನನ್ನ ಮಗಳು ಎಲ್ಲೋದ್ಲಾಗಿದ್ರೆ? ನನ್ನ ಮಗಳು ಬೇಕು ಮಾರ, ನೀನು ಕರ್ಕೊಂಡು ಬಾ.
ಆಗ ಅಣ್ಣ ಅಡಿ ಇತ್ತು.
ಯಾರು?
ಅಡಿ ಇದೆ ಅಣ್ಣ.
ಏನಾಯ್ತು? ನೀನ್ ನೋಡ್ಲಿಲ್ವಾ? ಏನ್ ಮಾರ ನೀನು? ನನ್ನ ಗಂಡ ನೋಡಿದ್ಯಾ? ಗಂಡ ನೋಡಿದ್ದೆ ನೀನು? ಎಲ್ಲಿದ್ದ? ಗೊತ್ತಿದ್ರೆ ಬೇಡ ಬಿಡು. ನನ್ನ ಗಂಡ ನೋಡಿದ್ದೇನೆ. ನನ್ನ ಗಂಡ ನೋಡಿದ್ಯಾ? ಒಳ್ಳೆ ನೀನು. ಎಲ್ಲಿ?
ಯಾರದು? ಏ ಕಳ್ಳ, ನಿನ್ನ ಅಮ್ಮ ಎಲ್ಲಿ? ನಿನ್ನ ಅಪ್ಪ ಬೇರೆ ಮದುವೆ ಆಗಿದ್ದ ಮತ್ತೆ? ಹಾ, ಹೌದೇನಾ? ನೀ ಬೇರೆ ಮದುವೆ ಆದ್ಯಾ? ಎಲ್ಲಿ? ಎಲ್ಲ ನಿನ್ನಪ್ಪ? ಅಲ್ಲಿದ್ದ ಕಾನ, ಅಲ್ಲಿದ್ದ ಕಾನ, ಎಂತ ಕಾನು? ನಿಂಗೆ ಎಂತ ಇದ್ದಾರೆ? ನನ್ನ ಮಗ ನೀನು. ಸತ್ಯ ನಿನ್ನ ಅಪ್ಪನ ಹತ್ರ ಕೇಳ್ಬೇಕಿದ್ರೆ. ನೀ ನನ್ನ ಮಗನೇ, ನೀ ಕೇಳು, ಅಪ್ಪನ ಹತ್ರ ಕೇಳು. ಹೌದಾ, ಕದ್ಕೊಂಡೋಗಿ ನಿನ್ನಪ್ಪ. ಎಂತ ಮರೆ, ಬುದ್ಧಿ ಇಲ್ಲ ನಿಂಗೆ. ಹೌದು ಮರೆ, ಯಾರೇ ಇವ? ಯಾರು ಅವ? ಅಲ್ಲ ಮರೆ, ನಾನು ಎತ್ಕೊಂಡು ಹೋಗ್ತೇನೆ ಮತ್ತೆ. ಮಗ ನೀನು ನನ್ನ ಮಗನ. ನಾನು ನನಗೆ ಜೋರಾಗ್ತೇವೆ ಕಾಣಂದ್ರೆ ಎಂತ ಮರೆ? ಕೇಳು, ನೀ ಅಪ್ಪನ ಹತ್ರ ಕೇಳು. ನೀ ನನ್ನ ಮಗನೇ, ನೀ ನನ್ ಜೋರಾಗ್ತಲ್ಲ. ಏನ್ ಜೋರಾಗ್ತ ಮರವ? ನನಗೆ ಜೋರಾಗ್ತವ ನೋಡಿ ನಿನಗೆ. ಬಾ ಮತ್ತೆ. ಏನ್ ಈ ಗೊಂಡ? ನನ್ನ ಮಗ ಗೊಂಡ ಅಲ್ಲ, ನನ್ನ ಮಗಳು ಹೆಣ್ಣ. ನಾನು ಈ ಹೆಣ್ಣು ಅಂದೇಳಿ ನನ್ನ ಮಗು ನನ್ನ ಮಗು ಅಂತ ಹೇಳಿದ್ದು. ನೀ ಗೊಂಡ
ಹೌದು.
ಮಾರ. ಇದು ನನ್ನ ಮಗಳು ಹೆಣ್ಣ, ಮಗ ಅಲ್ಲ, ನನ್ನ ಮಗಳು. ನನ್ನ ಮಗಳು ಎಲ್ಲೋದ್ಲ ಕಂಡಿದ್ಯಾ?
ತಡಿ, ಆಗ ಕೊಂಡಾಕದ ಟೈಗರ್.
ಯಾರು ಕೊಂದಾಕಿದ್ದು?
ಟೈಗರ್.
ಯಾವ ಗಂಡ?
ಟೈಗರ್.
ಯಾವ ಗಂಡನೋ? ನನ್ನ ಮಗಳು ಎಲ್ಲೋದ್ಲಾಗಿದ್ರೆ? ನನ್ನ ಮಗಳು ಬೇಕು ಮಾರ, ನೀನು ಕರ್ಕೊಂಡು ಬಾ.
ಆಗ ಅಣ್ಣ ಅಡಿ ಇತ್ತು.
ಯಾರು?
ಅಡಿ ಇದೆ ಅಣ್ಣ.
ಏನಾಯ್ತು? ನೀನ್ ನೋಡ್ಲಿಲ್ವಾ? ಏನ್ ಮಾರ ನೀನು? ನನ್ನ ಮಗಳು, ನನ್ನ ಗಂಡ ನೋಡಿದ್ಯಾ? ಗಂಡ ನೋಡಿದ್ದೆ ನೀನು? ಎಲ್ಲಿದ್ದ? ಗೊತ್ತಿದ್ರೆ ಬೇಡ ಬಿಡು. ನನ್ನ ಗಂಡ ನೋಡಿದ್ದೇನೆ. ನನ್ನ ಗಂಡ ನೋಡಿದ್ಯಾ? ಬೇಡ ನೀನು.